ಸ್ವಚ್ಛ ಸುಂದರ ಪರಿಸರ ನಿರ್ಮಾಣ ಮಾಡುವ ಪೌರ ಕಾರ್ಮಿಕರೇ ಕರ್ತವ್ಯ ಬಹಿಷ್ಕರಿಸಿದ್ದರೆ ಹೇಗಾದೀತು? ವಿರಾಜಪೇಟೆಯಲ್ಲಿ ಗಬ್ಬೆದ್ದ ಪರಿಸರ ನಿರ್ಮಾಣ ಆರಂಭವಾಗಿದೆ. ಹೌದು, ತಮ್ಮ ಬೇಡಿಕೆಗಳನ್ನು ಪರಿಗಣಿಸದ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿರುವ ಪೌರ ಕಾರ್ಮಿಕರು ಶನಿವಾರದಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ ಆರಂಭಿಸಿದ್ದಾರೆ. ಒಂದೆಡೆ ಕಾರ್ಮಿಕರು ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮುಷ್ಕರಕ್ಕಿಳಿದಿದ್ದಾರೆ. ಕಸ ಸಾಗಿಸುವ ವಾಹನಗಳು ರಸ್ತೆಗಿಳಿಯದೆ ಸಂಚಾರ ಸ್ಥಗಿತಗೊಳಿಸಿವೆ. ಸರ್ಕಾರದ ಮುಂದೆ ಇಟ್ಟಿರುವ ಬೇಡಿಕೆಗಳನ್ನು ಕಡೆಗಣಿಸಲಾಗಿದ್ದು, ಪದೇ ಪದೇ ನಮಗೆ ಅನ್ಯಾಯವಾಗುತ್ತಿದೆ ಎಂದು ಪೌರ ಸೇವಾ ನೌಕರರ ಸಂಘ ಕಿಡಿಕಾರಿದೆ. ಕರ್ತವ್ಯ ಬಹಿಷ್ಕರಿಸಿ ಬೀದಿಗಿಳಿಯುವುದೊಂದೇ ದಾರಿ ಎಂದು ಮುಖಂಡರು ಹೇಳಿಕೆ ಕೊಟ್ಟಿದ್ದಾರೆ. ಕೊಟ್ಟ ಮಾತನ್ನು ಸರ್ಕಾರ ತಪ್ಪಿದೆ ಎಂದಿರುವ ವಿರಾಜಪೇಟೆಯ ಪುರಸಭೆಯ ವಿರೋಧ ಪಕ್ಷದ ಸದಸ್ಯರು ಕೂಡ ಪೌರ ನೌಕರರ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದಾರೆ. ಆಕ್ರೋಶಗೊಂಡ ಕಾರ್ಮಿಕರು ಪುರಸಭೆಯ ಕಚೇರಿಗೆ ಬೀಗ ಜಡಿದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. 2 ದಿನಗಳಲ್ಲಿ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ಸರಬರಾಜು ಸ್ಥಗಿತಗೊಳಿಸುವುದಾಗಿ ಕಾರ್ಮಿಕ ನಾಯಕ ಇರ್ಫಾನ್ ಎಚ್ಚರಿಕೆ ನೀಡಿದ್ದಾರೆ. ಶಾಸಕ ಎಎಸ್ ಪೊನ್ನಣ್ಣ ಕೂಡಲೇ ಸರ್ಕಾರದ ಗಮನ ಸೆಳೆದು ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಪುರಸಭಾ ಸದಸ್ಯರಾದ ಸುಭಾಷ್ ಮಹಾದೇವ್ ಹಾಗೂ ಜೂನಾ ಸುನೀತಾ ಮನವಿ ಮಾಡಿದ್ದಾರೆ. ಈ ಮಧ್ಯೆ ತ್ಯಾಜ್ಯ ವಿಲೇವಾರಿ ಆಗದಿದ್ದರೆ ಪಟ್ಟಣದಲ್ಲಿ ಅಶುಚಿತ್ವ ತಾಂಡವಾಡಬಹುದು ಎಂದು ನಾಗರಿಕರು ಹೇಳಿಕೆ ನೀಡಿದ್ದಾರೆ.
ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ್ದು ವಿರಾಜಪೇಟೆ ಶಾಖೆ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದರೆ, ಒಂದು ತಿಂಗಳಿಂದ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ನಾವು ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದು. ನಮ್ಮದೊಂದು ಆರು ಬೇಡಿಕೆ ಇತ್ತು, ನ್ಯಾಯಯುತವಾದ ಬೇಡಿಕೆಗಳದು. ಅದಕ್ಕೆ ಗಡುವು ಕೊಟ್ಟಿದ್ದು. ಒಂದು ತಿಂಗಳ ಅವಧಿಯಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದರು, ಮಾಡಿಕೊಟ್ಟಿಲ್ಲ ಸರ್ಕಾರ. ಇದಕ್ಕಿಂತ ಮುಂಚೆನೂ ಹಲವು ಬಾರಿ ನಾವು 3 ತಿಂಗಳಿಂದ ಮನವಿ ಮಾಡಿಕೊಟ್ಟಿದ್ದು, ಮನವಿ ಮಾಡಿಕೊಟ್ಟಿಲ್ಲ. ಯಾಕೆಂತಂದರೆ ನಮ್ಮದು ಇರೋದು ಆರು ಬೇಡಿಕೆನೂ ನ್ಯಾಯಯುತವಾದ ಬೇಡಿಕೆ. ಏನು ಅಂತ ಹೇಳಿದ್ರೆ, ಮೊದಲನೇದು ಬೇಡಿಕೆ ನಮ್ಮ ಸರ್ಕಾರಿ ನೌಕರರು, ಅವರಿಗೆ ಎಲ್ಲ ರೀತಿಯ ಸವಲತ್ತು ಕೊಡಬೇಕು. ಯಾಕೆಂದರೆ ನಮಗೆ ಅತಂತ್ರ ಸ್ಥಿತಿಯಲ್ಲಿ ಇದ್ದೀವಿ ನಾವು. ಯಾಕೆಂದರೆ ಈಚೆ ಕಡೆ ರಾಜ್ಯ ಸರ್ಕಾರಿ ನೌಕರನೂ ಅಲ್ಲ, ಆಚೆ ಕಡೆ ಪ್ರೈವೇಟ್ ಕಂಪನಿಯವರು ಥರ ಇಲ್ಲ ಥರ ಇದ್ದೀವಿ. ನಮಗೆ ರಾಜ್ಯ ಸರ್ಕಾರಿ ನೌಕರಿಗೆ ಏನು ಕೊಡ್ತಾರೆ ಸವಲತ್ತು, ಅದೆಲ್ಲ ಸವಲತ್ತು ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಅದು ನ್ಯಾಯಯುತ ಬೇಡಿಕೆ ನಮ್ಮದು. ಎರಡನೇದು ನಾವು ಕೇಳ್ತಾ ಇರೋದು, ರಾಜ್ಯ ಸರ್ಕಾರಿಯಲ್ಲಿ ದಿನಕೂಲಿ ನೌಕರರು ಇದ್ದೀವಿ. 10 ವರ್ಷ, 20 ವರ್ಷ, 30 ವರ್ಷ ಕೆಲಸ ಮಾಡಿದವರು ಇದ್ದೀವಿ. ಮತ್ತು ಕ್ಷೇಮಾಭಿವೃದ್ಧಿಯಲ್ಲಿ ಇದ್ದೀವಿ. ಅವ್ರನ್ನ ಕಾಯಂಗೊಳಿಸಲೇಬೇಕು. ಯಾಕಂದರೆ ಅವರಿಗೆ ಕುಟುಂಬ ನಿರ್ವಹಣೆಗೆ ತುಂಬ ಕಷ್ಟ ಆಗ್ತಾ ಉಂಟು, ಯಾವುದೇ ಆಧಾರ ಇಲ್ಲ. ಅದೊಂದು ಮಾಡ್ತಾ ಇದ್ವಿ. ಮೂರನೇದು, ನೇಮಕಾತಿ ಪೌರಕಾರ್ಮಿಕರಿಗೆ, ಲೋಡರ್ಸಿಗೆ SFC ಅನುದಾನ ಪ್ರತಿ ತಿಂಗಳಲ್ಲಿ ನಮಗೆ ಸರಿಯಾಗಿ ವೇತನ ಪಾವತಿ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಯಾಕೆಂದರೆ 2 ತಿಂಗಳಿಗೆ, 3 ತಿಂಗಳಿಗೆ ಒಂದು ಸತಿ ವೇತನ ಪಾವತಿ ಮಾಡಬೇಕಾಗುತ್ತೆ. ಸಾರ್ವಜನಿಕರ ತೆರಿಗೆ ಹಣ ತಗೊಂಡು ಮತ್ತೆ ವೇತನ ಪಾವತಿ ಮಾಡಬೇಕಾಗ್ತದೆ, ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಅವರಿಗೆ ಕುಟುಂಬ ನಿರ್ವಹಣೆಗೂ ಕಷ್ಟ ಆಗ್ತದೆ. ಯಾಕೆಂದರೆ ಚಿಕ್ಕ ಸಂಬಳ ತಗೊಳ್ಳೋದು. ಅವರಿಗೆ ನಾವು SFC ಅನುದಾನದಡಿಯಲ್ಲಿ, ಯಾಕೆಂದರೆ ಈ ಕನ್ಸ್ಟ್ರಕ್ಷನ್ ಅದು ಇದು ಡೆವಲಪ್ಮೆಂಟ್ ವರ್ಕಿಗೆ ದುಡ್ಡು ತೆಗೆದಿಡ್ತಾರಲ್ಲ, ಅದೇ ರೀತಿ ಅವರಿಗೆ ವೇತನಕ್ಕೆ ತೆಗೆದಿಡಬೇಕು ಅಂತ ಕೇಳ್ತಾ ಇದ್ದೀವಿ. ಇನ್ನೊಂದು ಐದನೇದು ಏನು ಅಂತ ಹೇಳಿದ್ರೆ, ಇದು ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಯಾಕೆಂದರೆ ನಮಗೆ ಎಲ್ಲರೂ ಹೇಳ್ತಾರೆ, ಪೌರಕಾರ್ಮಿಕರು ತುಂಬ ಕಷ್ಟಪಡ್ತಾರೆ, ಮುನ್ಸಿಪಾಲ್ಟಿ ಅವರಿಗೆ ಕಷ್ಟ ಇದೆ, ತುಂಬ ಕೆಲಸದ ಕಾರ್ಯಗಳು ಕಷ್ಟ, ಎಲ್ಲ ಇಲಾಖೆಗಳಿಗಿಂತ ನಾವು ಎಲ್ಲ ಮಾಡದಂಥ ಕೆಲಸ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾರಷ್ಟೇ. ಆದರೆ ಅವರಿಗೆ ಆರೋಗ್ಯ ಹದಗೆಡೋದು ಸಹಜ. ಆ ಹದ ಕೆಡಬೇಕಾದ್ರೆ ಅವರಿಗೆ ಇದು ಆರೋಗ್ಯದ ಇದು ಟ್ರೀಟ್ಮೆಂಟ್ ಸಿಗಬೇಕು ಅಂತ ಹೇಳಿದ್ರೆ, ಆರೋಗ್ಯ ಇದರಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಸಿಗಬೇಕು ಅಂತ ಹೇಳಿದ್ರೆ ನಾವು ಇದಕ್ಕೆ ಹೋಗಬೇಕಾಗತ್ತೆ. ಏನು ಹಾಸ್ಪಿಟ್ಲ್ಗಳಿಗೆ ಸಾಲ ಸೋಲ ಮಾಡಿಬಿಟ್ಟು ಇಲ್ಲ ಚಿನ್ನ ಮಾರಿ ಬಡ್ಡಿಗೆ ಹಣ ತೊಗೊಂಡು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗುತ್ತೆ. ಮತ್ತೆ ಮೆಡಿಕಲ್ ಕ್ಲೈಮ್ ಮಾಡಬೇಕು. ಅದು ಸಿಕ್ಕಿದ್ರೆ ಸಿಕ್ತು, ಇಲ್ದಿದ್ರೆ ಇಲ್ಲ. ಅದಕ್ಕೆ ನಾವು ಬೇರೆ ಇಲಾಖೆಗೆ ಕೊಟ್ಟಿದ್ದಾರೆ, ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದಾರೆ, ಹೆಲ್ತ್ ಕಾರ್ಡ್ ಕೊಟ್ಟಿದ್ದಾರೆ. ಯಾವುದು ಮೆನ್ಷನ್ ಮಾಡಿರ್ತಾರೆ ಹಾಸ್ಪಿಟ್ಲ್ಗಳಿಗೆ ಹೋಗಿ ಕಾರ್ಡ್ ತೋರಿಸಿದ್ರೆ ಅವರಿಗೆ ಮತ್ತು ಅವರ ಹೆಂಡತಿ ಮಕ್ಕಳಿಗೆ ಆರೋಗ್ಯ ಇದು ಸಿಗುತ್ತೆ ಅಂತ ಒಂದು ಸಿಗಬೇಕು ಅಂತ ಬಿಟ್ಟು ಬೇಡಿಕೆ ಇಟ್ಟಿದ್ದೀವಿ. ಅದು ಹಲವು ವರ್ಷದಿಂದ ಬೇಡಿಕೆ ಇಟ್ಟಿದ್ದೀವಿ. ಈ ಸತಿ ಮಾಡಿ ಕೊಡಲೇಬೇಕು ಅಂತ ಬಿಟ್ಟು ಕೇಳ್ತಾ ಇದ್ದೀವಿ. ಇನ್ನೊಂದು ಆರನೇದು IT ಸಿಬ್ಬಂದಿ, ಕಂಪ್ಯೂಟರ್ ಸ್ಟಾಫ್ಸ್ 10-15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಟೆಂಪ್ರವರಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಕಾಯಂ ನೌಕರು ಮಾಡಿ ನೇರ ನೇಮಕಾತಿಗೆ ತೊಗೊಂಡಿದ್ದು ಬಿಟ್ಟು ಆರು ಬೇಡಿಕೆಗಳನ್ನ ಇಡ್ತಾ ಇದ್ದೀವಿ. ಇದು ನ್ಯಾಯಯುತವಾದ ಬೇಡಿಕೆ. ಖಂಡಿತ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತಿದ್ದೀವಿ. ಇವತ್ತು ರಾಜ್ಯ ಕಾರ್ಯದರ್ಶಿ ಅವರು ಮಾತಾಡಲಿಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರೊಟ್ಟಿಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆಲ್ಲ ಇದಿದೆ, ಭರವಸೆ ಇದೆ. ಏನು ಅಂತ ಹೇಳಿದ್ರೆ ನಮ್ಮದು ಈ ಬೇಡಿಕೆ ಈಡೇರ್ಬೋದು ಇವತ್ತು ನಾಳೆಯಲ್ಲಿ. ನಮ್ಮ ಮುಷ್ಕರವನ್ನು ನಿಲ್ಬೋದು ಮತ್ತು ಸಾರ್ವಜನಿಕರಿಗೆ ಏನು ಸವಲತ್ತು ಕೊಡಬೇಕು, ಕಸದ್ದು ನೀರು ಬಗ್ಗೆ ಎಲ್ಲ ಕೊಡ್ಬೋದು, ಅದು ಕೊಡಬೇಕು ಅಂತ ಬಿಟ್ಟು ನೀರು ನಾವು ಇವತ್ತು ನಿಲ್ಲಿಸಿಲ್ಲ. ಮುಂದಿನ ದಿನಗಳಲ್ಲಿ ನಿಲ್ಲಿಸುವಂಥ ಆಗೋದು ಬೇಡ. ಯಾಕೆಂದರೆ ನಮಗೆ ಸರ್ಕಾರ ನಮ್ಮ ಕಷ್ಟಗಳನ್ನ ಮನವರಿಕೆ ಮಾಡ್ತದೆ ಮತ್ತು ಸಾರ್ವಜನಿಕರ ಕಷ್ಟನ ಮನವರಿಕೆ ಮಾಡ್ತದೆ ಅಂತ ಬಿಟ್ಟು ನಮಗೆ ಭರವಸೆ ಇದೆ. ದಯವಿಟ್ಟು ಇದು ಹೇಳಿದ್ರೆ ನಾವು ನಮ್ಮ ಮುಷ್ಕರ ನಿಲ್ಲಿಸಿ, ಬೇಡಿಕೆ ಈಡೇರಿದ್ರೆ ಮುಷ್ಕರ ನಿಲ್ಲಿಸಿ ನಮ್ಮ ರಾಜ್ಯ ಸಂಘದಿಂದ ಏನು ಬರ್ತದೆ, ಸುತ್ತೋಲೆ ಬರ್ತದೆ, ಅದ್ರ ಮೇಲೆ ನಾವು ಡ್ಯೂಟಿ ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಶನಿವಾರದಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವ ಪೌರ ನೌಕರರು ಬೇಡಿಕೆ ಈಡೇರದ ಹೊರತು ಮುಷ್ಕರದಿಂದ ಹಿಂದೆ ಸರಿಯುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ನೌಕರರ ಆಕ್ರೋಶದಿಂದಾಗಿ ವಿರಾಜಪೇಟೆ ಪುರಸಭೆ ಇಕ್ಕಟ್ಟಿಗೆ ಸಿಲುಕಿದ್ದು, ಪಟ್ಟಣದ ಶುಚಿತ್ವದ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂತಾಗಿದೆ.